Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ನಾಲ್ಕು. ರಾಧಾಳ ಮದುವೆಯ ಬಗ್ಗೆ ಮಾತನಾಡಿದ್ದೇ ತಿಂಡಿ ತಿನ್ನುತ್ತಿದ್ದ ರಮಣನಿಗೆ ತಿಂಡಿ ನೆತ್ತಿಗೆ ಹತ್ತಿತ್ತು. ರಾಧಾಳ ಜಗ್ಗಿನಲ್ಲಿದ್ದ ನೀರು ಲೋಟಕ್ಕೆ ಹಾಕಿಕೊಟ್ಟಿದ್ದಳು. ಆಗ ಚೇತರಿಸಿಕೊಂಡಿದ್ದ ರಮಣನಿಗೆ ಸುದರ್ಶನ್ ರಾಮಚಂದ್ರ ಅವರು ಹೊಸಬರೇನಲ್ಲ. ನಂದನವನಕ್ಕೆ ಬರುವ ಮೊದಲು ರಮಣ್ ಅವರ ಮನೆಯಲ್ಲಿಯೇ ಇದ್ದದ್ದು. ರಾಮಚಂದ್ರ ಲಕ್ಷ್ಮೀ ನರಸಿಂಹಯ್ಯ ಅವರು ಮೊದಲಿನಿಂದಲೂ ಗೆಳೆಯರು. ಹಾಗೆಯೇ ಸುದರ್ಶನ್ ರಮಣ್ ಕೂಡ ಗೆಳೆಯರು. ರಮಣನ ತಂದೆ ತೀರಿಕೊಂಡಾಗ ಸುದರ್ಶನನೇ ತನ್ನ ಮನೆಯಲ್ಲಿ ಒಂದು ಪೋರ್ಷನ್ ಕೊಟ್ಟು ರಮಣನಿಗೆ ಇರಲು ವ್ಯವಸ್ಥೆ ಮಾಡಿದ್ದ. ರಮಣನಿಗೆ ಈ ಊರಿನಲ್ಲಿ ಕೆಲಸವಾದಾಗ ರಾಮಚಂದ್ರ ಅವರೇ ನಂದನವನದಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿದ್ದು. ತಿಂಡಿ ತಿಂದು ಹೊರಗೆ ಹೋದಾಗ ರಮಣ್ ಗೆಳೆಯ ಸುದರ್ಶನನನ್ನು ತಬ್ಬಿಕೊಂಡಿದ್ದ. ರಾಮಚಂದ್ರ ಅವರು ರಮಣನ ಕುರಿತಾಗಿ ಲಕ್ಷ್ಮೀ ನರಸಿಂಹಯ್ಯ ಅವರಲ್ಲಿ ಹೇಗೆ ಹುಡುಗ ಹೊಂದಿಕೊಂಡು ಹೋಗುತ್ತಿದ್ದಾನಾ ಅನ್ನುತ್ತಾ ತಮ್ಮದೇ ಮೊಮ್ಮಗನಾದರೆ ಹೇಗೆ ಕಾಳಜಿಯಿಂದ ವಿಚಾರಿಸಿಕೊಳ್ಳುತ್ತಾರೋ ಅದೇ ಭಾವವಿತ್ತು ಅವರ ದನಿಯಲ್ಲಿ. ಲಕ್ಷ್ಮೀ ನರಸಿಂಹಯ್ಯ ಸಮೇತ ಮನೆಯಲ್ಲಿ ಎಲ್ಲರಿಂದ ನೂರಕ್ಕೆ ನೂರು ಮಾರ್ಕ್ಸ್ ತೆಗೆದುಕೊಂಡು ಪಾಸಾಗಿದ್ದ ರಮಣ್. ಫೇಲ್ ಮಾಡಿದ್ದು ರಾಧಾಳೊಬ್ಬಳೇ. ಅದು ನಿರೀಕ್ಷಿತವೂ ಹೌದು ಆಗಿತ್ತು. ಸುದರ್ಶನ ರಾಧಾಳನ್ನು ಕಂಡು ಒಂದು ಆತ್ಮೀಯತೆಯ ಮುಗುಳ್ನಗೆ ನಕ್ಕಿದ್ದನೇ ಹೊರತು ಬೇರೆ ರೀತಿಯ ಯಾವುದೇ ಭಾವವಾಗಲಿ ರಮಣನ ಗಮನಕ್ಕೆ ಬಂದಿರಲಿಲ್ಲ. ಲಕ್ಷ್ಮೀ ನರಸಿಂಹಯ್ಯ ಇವತ್ತಲ್ಲದೇ ಇದ್ದರೂ ಮುಂದೊಂದು ದಿನ ಮಾತಾಡಲೇಬೇಕಾದ ವಿಷಯ ಇದು. ರಾಧಾ ಸುದರ್ಶನ ಚಿಕ್ಕವರಿದ್ದಾಗಿನಿಂದ ಗೆಳೆಯರು. ಅವರ ಗೆಳೆತನ ದಾಂಪತ್ಯಕ್ಕೆ ಯಾಕೆ ಬದಲಾಗಬಾರದು? ನಮ್ಮ ಗೆಳೆತನ ಸಂಬಂಧವಾಗಿ ಬದಲಾಗಲಿ. ಏನಂತೀಯಯ್ಯ ರಾಮು? ಅವಳ ಓದು ಮುಗಿದ ಮೇಲೆ ಮದುವೆ ಮಾಡಿದ್ರಾಯ್ತು ಅಂದರು. ರಾಮಚಂದ್ರ ನಿರ್ಧಾರವನ್ನು ಮೊಮ್ಮಗನ ತಲೆ ಮೇಲೆ ಎತ್ತಿ ಹಾಕಿ ಆಯಿತು. ಅವನು ಹೇಗೆ ಹೇಳ್ತಾನೋ ಹಾಗೆ, ನನ್ನದೇನು ಅಭ್ಯಂತರವಿಲ್ಲ ಎಂದಿದ್ದರು. ಲಕ್ಷ್ಮೀ ನರಸಿಂಹಯ್ಯ ಹೌದು, ಇದು ಜೀವನದ ಪ್ರಶ್ನೆ. ಮನೆಯವರ ಇಷ್ಟ ಅಂತ ತ್ಯಾಗ ಮಾಡಿ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳೋದು ಬೇಕಾಗಿಲ್ಲ. ನಿಮಗಿಷ್ಟವಿದೆ ಅಂದರೆ ಮಾತ್ರ ಮುಂದುವರಿಯೋಣ, ಇಲ್ಲದಿದ್ದರೆ ಇಲ್ಲ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅನ್ನೋ ಹಾಗೆ ಈ ಜನ್ಮದಲ್ಲಿ ನಮಗೆ ಸಿಗೋ ಗಂಡ ಹೆಂಡತಿ ಮಕ್ಕಳು ಎಲ್ಲವೂ ಪೂರ್ವಜನ್ಮದಿಂದಲೇ ನಿರ್ಧರಿತವಾದವು. ಪೂರ್ವಜನ್ಮದ ಋಣ ಯಾರೊಂದಿಗಿದೆಯೋ ಅವರ ಹೆಸರೇ ವಿಧಿ ನಮ್ಮ ಹಣೆಯಲ್ಲಿ ಬರೆದಿರುತ್ತೆ. ಅದನ್ನು ಯಾರಿಂದಲೂ ತಪ್ಪಿಸೋಕೆ ಸಾಧ್ಯವಿಲ್ಲ. ಯಾರ್ಯಾರದು ಯಾವ ಯಾವ ಜನ್ಮದ ಬಂಧವೋ ಏನೋ ಎಂದಾಗ.
ಸುದರ್ಶನ ಅದೇ ಮಾತಿಗೆ ಕಾಯುತ್ತಿದ್ದವನ ಹಾಗೆ ಹಾರಿ ಹೋಗಿ ಲಕ್ಷ್ಮೀ ನರಸಿಂಹಯ್ಯ ಅವರ ಕಾಲಿಗೆ ಬಿದ್ದಿದ್ದ. ತಾತ, ಈ ಶೂರ್ಪಣಖೆಯಿಂದ ನೀವೇ ನನ್ನನ್ನು ಕಾಪಾಡಬೇಕು. ನಂಗಂತೂ ಇವಳ ಈ ಜನ್ಮದ ಬಂಧವೇ ಬೇಡ. ದೇವರು ಏಳೇಳು ಜನ್ಮಕ್ಕೆ ಗಂಟು ಹಾಕಿಬಿಟ್ರೆ ನಾನು ಸೂಸೈಡ್ ಮಾಡಿಕೊಳ್ಳಬೇಕಾಗುತ್ತೆ. ಹಾಗೂ ಇವಳನ್ನು ಏನಾದರೂ ನಾನು ಕಟ್ಕೊಂಡ್ರೆ ಅಡ್ವೆಂಚರ್ ಅಂತ ಹೇಳಿ ನನ್ನ ಕೈಕಾಲು ಕತ್ತರಿಸಿ ಊರ ದೇವಸ್ಥಾನದ ಮುಂದೆ ನನ್ನನ್ನು ಭಿಕ್ಷೆ ಎತ್ತೋಕೆ ಕೂರಿಸ್ತಾಳೆ. ನಂಗಂತೂ ಬೇಡ ಇವರು ಇವಳು ಎಂದು ವಿಲವಿಲ ಒದ್ದಾಡಿ ಬಿಟ್ಟಿದ್ದ. ಮನೆಯವರು ಪಕಪಕನೆ ನಕ್ಕಿದ್ದರು. ಅನುಪಮಾಗೂ ರಾಧಾಳನ್ನು ಆ ಪಾಪದ ಹುಡುಗನಿಗೆ ಕೊಡೋಕೆ ಇಷ್ಟವಿರಲಿಲ್ಲ. ಬೇಡ ಮಾವ, ಸುದಿನ ಬಾಣಲೆಗೆ ಹಾಕಿ ಹುರ್ಕೊಂಡು ತಿಂದು ಬಿಡ್ತಾಳೆ. ನಾವೇ ನೋಡ್ತಿರ್ಲಿಲ್ವಾ ಚಿಕ್ಕವರಿದ್ದಾಗ ಅದೆಷ್ಟು ಗೋಳು ಕೊಡ್ತಾ ಇದ್ಲು ಅಂತ. ಈಗ ಅವನಿಗೆ ಹುಚ್ಚು ಇಳಿಸೇ ಬಿಡ್ತಾಳೆ ಎಂದರು. ಆಗ ರಮಣನಿಗೆ ಆಶ್ಚರ್ಯವಾಗಿತ್ತು, ತಾಯಿಯಾಗಿ ಮಗಳ ಪರ ವಹಿಸದೇ ಇದ್ದಿದ್ದು. ಅಂದರೆ ಇವಳು ಬ್ರಹ್ಮರಾಕ್ಷಸರ ವಂಶದ ಕೊನೆ ತುಂಡು ಅಂತ ಫಿಕ್ಸ್ ಆಗಿ ಬಿಟ್ಟಿದ್ದ. ಅವನಿಗೆ ಮತ್ತಷ್ಟು ತಿಳಿದುಕೊಳ್ಳುವ ಉತ್ಸಾಹ ಬಂದಿತ್ತು. ಏನು ಮಾಡಿದ್ರಿ ಆಂಟಿ ರಾಧಾ ಎಂದು ಅನುಪಮರನ್ನು ಪ್ರಶ್ನಿಸಿದಾಗ ಅನುಪಮ ನಿಟ್ಟುಸಿರು ಬಿಟ್ಟು, ಅದನ್ನು ಯಾಕಪ್ಪ ಕೇಳ್ತೀಯಾ, ಇವಳು ಮಾಡಿದ್ದು ಒಂದಾ ಎರಡ? ಇಬ್ಬರು ಚಿಕ್ಕೋರಿರುವಾಗ ಪೇರಲೆ ಮರ ಹತ್ತಿದ್ರು ಹಣ್ಣು ಕೀಳೋಕೆ. ಈ ಪುಣ್ಯಾತ್ಗಿತ್ತಿಗೆ ಅದೇನಾಗಿತ್ತೋ ಏನೋ, ನಿಂಗೆ ಹಾರೋಕೆ ಬರುತ್ತಾ ಅಂತ ಕೇಳಿದ್ದಾಳೆ. ಅವಳು ಹಾಗೆ ಅಂತ ಗೊತ್ತಿದ್ರೂ ಈ ಸುದಿ ಸ್ಟೈಲಾಗಿ ಹ್ಞೂ ಉಂಕಣೆ ಬರುತ್ತೆ ಅಂತ ಯಾಕೆ ಹೇಳಬೇಕಿತ್ತು, ಎಲ್ಲಿ ಹಾರು ತೋರಿಸು ಅಂತ ಅವನನ್ನು ಮರದ ಮೇಲೇನೆ ಒದ್ದಿದ್ದಾಳೆ. ಇವನೇನು ಆಂಜನೇಯನ ಹಾರ್ಕೊಂಡು ಬರೋಕೆ ದುಬುಕ್ಕಂತ ಕೆಳಗೆ ಬಂದು ಬಿದ್ದ. ಆಮೇಲೆ ಆಸ್ಪತ್ರೆಗೆ ಹೋಗಿ ಮುರಿದು ಹೋದ ಕಾಲಿಗೆ ಪ್ಲಾಸ್ಟರ್ ಸುತ್ತಕೊಂಡು ಆಗಿದ್ದೆಲ್ಲ ಹೇಳ್ದ. ಪಾಪ ಮೂರು ತಿಂಗಳು ಮನೆಯಲ್ಲಿ ಕೂತಿದ್ದಾನೆ ಹುಡುಗ ಎಂದು ವಿವರಣೆ ಸಮೇತ ಹೇಳಿದಾಗ ರಮಣ್ ಹೊಟ್ಟೆ ಹಿಡಿದುಕೊಂಡು ನಕ್ಕಿದ್ದ. ಅನುಪಮ ಸಹ ಉಕ್ಕಿ ಬಂದ ನಗು ತಡೆಯಲಾಗದೆ ಸೀರೆ ಸೆರಗನ್ನ ಬಾಯಿಗೆ ಅಡ್ಡ ಹಿಡಿದಿದ್ದರು. ಲಕ್ಷ್ಮೀ ನರಸಿಂಹಯ್ಯ, ಈಗೇನು ನಿಮಗೆ ಈ ಮದುವೆ ಬೇಡ ಅಷ್ಟೇ, ಹೌದೋ ಅಲ್ವೋ? ಸರಿ. ರಾಮಚಂದ್ರ ಸಹ ಬಿಡಪ್ಪ, ನಮಗೆ ಬೀಗರಾಗೋ ಯೋಗ ಇಲ್ಲ ಎಂದು ಬೇಸರ ಪಟ್ಟುಕೊಂಡಿದ್ದರು. ಮೊದಲು ಅರುಂಧತಿಯನ್ನು ಸುದರ್ಶನನ ಚಿಕ್ಕಪ್ಪ ಅಂದರೆ ರಾಮಚಂದ್ರರ ಎರಡನೇ ಮಗನಿಗೆ ಕೊಡಬೇಕೆಂದು ಮಾತಾದಾಗ ಅರುಂಧತಿ ಅದಾಗಲೇ ಬೇರೆ ಯಾರನ್ನೋ ಇಷ್ಟಪಡುತ್ತಿದ್ದಾಗಿ ತಿಳಿಸಿದ್ದಳು. ಅಲ್ಲಿಗೆ ಆ ಮಾತುಕತೆ ಮುರಿದು ಬಿದ್ದರೂ ರಾಮಚಂದ್ರ ನರಸಿಂಹಯ್ಯರ ಸ್ನೇಹದಲ್ಲಿ ಯಾವುದೇ ವ್ಯತ್ಯಾಸವಾಗಿರಲಿಲ್ಲ.
ಅರುಂಧತಿಯ ಮದುವೆಯನ್ನು ಅವಳು ಇಷ್ಟಪಟ್ಟ ಹುಡುಗನೊಂದಿಗೆ ಮಾಡಿದ್ದರು. ರಾಮಚಂದ್ರರೇ ಮುಂದೆ ನಿಂತು ಜವಾಬ್ದಾರಿಗಳನ್ನು ವಹಿಸಿಕೊಂಡು ಮದುವೆ ಮಾಡಿಕೊಟ್ಟಿದ್ದರು. ನಂದನವನದ ಜನರು ಯಾವಾಗಲೂ ಪ್ರೀತಿ ಮಾಡಿದವರನ್ನು ದೂರ ಮಾಡದೆ ಅವರ ಆಯ್ಕೆ ಸರಿಯಾಗಿದೆ ಎಂದು ತಿಳಿದಾಗ ಜಾತಿ ಮತ ನೋಡದೆ ಎರಡು ಕೈಗಳಿಂದ ಯಥೇಚ್ಛವಾಗಿ ಆಶೀರ್ವಾದ ಮಾಡಿದ್ದರು. ರಾಧಾ, ಅಯ್ಯೋ ರಾಮು ತಾತ, ಅದ್ಯಾಕೆ ಹಾಗಂತೀರಾ, ಈಗಲೂ ಒಂದು ದಾರಿ ಇದೆ ಎನ್ನುತ್ತಿದ್ದಂತೆ ಸುದರ್ಶನ ನರಸಿಂಹಯ್ಯರ ಕಾಲಬುಡದಲ್ಲಿ ಕುಳಿತವ ಅಲ್ಲಿಂದಲೇ ಯಾರಿಗೂ ಕಾಣದಂತೆ ಹೇಳ್ಬೇಡ ಎಂದು ಕೈ ಮುಗಿಯುತ್ತಿದ್ದ. ರಾಧಾ, ನನ್ನನ್ನೇ ತಮಾಷೆ ಮಾಡಿಕೊಂಡು ನಗ್ತೀಯಾ, ನೋಡ್ತಿರು ಈಗ ನಿನ್ನ ಬಂಡವಾಳ ಹೊರಗೆ ಹಾಕ್ತೀನಿ ಎಂದು ಅವನ ಕೈ ಮುಗಿಯುವಿಕೆಗೆಲ್ಲ ತಲೆ ಕೆಡಿಸಿಕೊಳ್ಳದೆ, ಸುದಿಗೆ ನನ್ನ ಜೊತೆ ಮದುವೆ ಆಗದೇ ಇದ್ರೆ ಏನಂತೆ, ಸುಹಾಸಿನಿ ಇದ್ದಾಳಲ್ಲ ಎಂದಿದ್ದಳು. ದೊಡ್ಡವರೆಲ್ಲ ಹೌದಲ್ಲ, ತಮಗೆ ಇದು ಒಳಿಯ ಒಳಿದೇ ಇಲ್ಲ ಎನ್ನುವಾಗ ಲಕ್ಷ್ಮಮ್ಮ ಅವರಿಗೆ ಪರಸ್ಪರ ಒಪ್ಪಿಗೆಯಾಗಬೇಕಲ್ಲ ಎಂದಿದ್ದರು. ಅಯ್ಯೋ ಅಜ್ಜಿ, ಅವರಿಗೆ ನೀವು ಒಪ್ಪಿಗೆ ಕೊಟ್ಟರೆ ಸಾಕು, ಇವತ್ತೇ ಬೇಕಾದರೂ ಮದುವೆ ಮಾಡ್ಕೋತಾರೆ, ಅವರಿಬ್ಬರ ಮಧ್ಯೆ ಸೀನ್ ನಡೀತಾ ಇದೆ ಎಂದಾಗ ರಮಣ್ ತನಗರಿವಿಲ್ಲದೆಯೇ ನಿರಾಳನಾಗಿದ್ದ. ಅನುಪಮ, ಹೌದಾ, ಸುಹಾಸಿನಿ ಹೇಳಲೇ ಇಲ್ವಲ್ಲ ಎಂದಾಗ ರಾಧಾ, ಅದೇನು ಸಿನಿಮಾನೇನಮ್ಮ, ಊರು ತುಂಬ ಮೈಕಲ್ಲಿ ಕೂಗಿಕೊಳ್ತಾ ಡಂಗೂರ ಸಾರೋಕೆ ಎಂದಾಗ ಅವರಿಗೂ ಸರಿ ಎನಿಸಿತ್ತು. ಸುಹಾಸಿನಿ ಸುದರ್ಶನ ಇಬ್ಬರಿಗೂ ಪರಸ್ಪರ ಇಷ್ಟವಿದೆ ಎಂದು ತಿಳಿದ ಮೇಲೆ ಲಕ್ಷ್ಮೀ ನರಸಿಂಹಯ್ಯ ಖುಷಿಯಾಗಿದ್ದರು. ಹಾಗೆಯೇ ಅವಳ ಓದು ಮುಗಿಯಬೇಕು, ರಾಧಾಳ ಮದುವೆ ಆಗಬೇಕು, ಅಲ್ಲಿಯವರೆಗೆ ಈ ಪ್ರೀತಿ ಪ್ರೇಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ಒಳ್ಳೆಯದು ಎಂದು ಆದೇಶ ಹೊರಡಿಸಿಬಿಟ್ಟಿದ್ದರು. ಅವರ ಮಾತನ್ನು ಮೀರುವ ಧೈರ್ಯ ಯಾರಿಗೂ ಇರಲಿಲ್ಲ ಎನ್ನುವುದು ಒಂದು ಕಡೆಯಾದರೆ, ಮದುವೆಗೆ ಮುಂಚೆ ಸಿನಿಮಾ, ಹೋಟೆಲ್, ಪಾರ್ಕ್ ಎಂದು ತೀರಾ ಬಾಲಿಶವಾಗಿ ಯೋಚಿಸುವ ಸಂಸ್ಕಾರವನ್ನು ಅವರು ಕೊಟ್ಟಿರಲಿಲ್ಲ. ಎಲ್ಲರಿಗೂ ಸ್ವೀಟ್ ವಿನಿಮಯವಾಗಿತ್ತು. ಸುದರ್ಶನ ರಾಧಾಳಿಗೆ thanks ಹೇಳುತ್ತಿದ್ದ. ಮನೆಯಲ್ಲಿ ಹೇಳೋಕೆ ಮೀಟರ್ ಆಫ್ ಆಗ್ಬಿಟ್ಟಿತ್ತು. ನೀನು ಹೇಳಿ ದೊಡ್ಡ ತಲೆಭಾರ ಕಡಿಮೆ ಮಾಡಿದೆ ಕಣೆ, ಆದರೂ ನೀ ನನ್ನ ಬೆಸ್ಟ್ ಫ್ರೆಂಡೇ ಕಣೆ ಎಂದಾಗ ರಾಧಾ ರಾಧಾ ಸಾಕು, ಓವರಾಗಿ ಡವ್ ಮಾಡಬೇಡ, ನೀನೇ ಸ್ವಲ್ಪ ಹೊತ್ತಿಗೆ ಮುಂಚೆ ನನ್ನನ್ನು ಶೂರ್ಪಣಖಿ ಅಂದಿದ್ದು ತಾನೇ, ನನ್ನ ಹೆಸರಿನ ಅರ್ಥ ಗೊತ್ತಲ್ವಾ ರಾಧಾ ಅಂತ, ಆದರೆ ನಾನು ದುರ್ಗಿ ತರಹ ಅದೇ ಅವತಾರ ಎತ್ತಬೇಕಾಗುತ್ತೆ ಜಾಸ್ತಿ ಕಿರಿಕ್ ಮಾಡಿದರೆ. ಏನೋ ಪಾಪ ಪ್ರೀತಿಯಲ್ಲಿ ಇದ್ದೀರಿ ಅಂತ ಸಹಾಯ ಮಾಡಿದೆ, ಜಾಸ್ತಿ ತರಲೆ ಮಾಡೋಕೆ ಬಂದ್ಯೋ ನೋಡ್ತಾ ಇರು. ಮದುವೆ ಫಿಕ್ಸ್ ಮಾಡಿಸ್ದೋಳಿಗೆ ಕ್ಯಾನ್ಸಲ್ ಮಾಡಿಸೋದು ಕಷ್ಟ ಅಲ್ಲ, ನೆನ್ಪಿಟ್ಕೊ, ಹುಷಾರ್ ಎಂದು ತೋರು ಬೆರಳು ಅವನ ಮುಖದೆದುರು ಹಿಡಿದು ವಾರ್ನಿಂಗ್ ಕೊಟ್ಟು ಹೋಗಿದ್ದಳು. ರಮಣ್ ಇದೇ ಖುಷಿಗೆ ಎರಡೆರಡು ಹಲ್ವಾ ಬಾಯಿಗೆ ತುರುಕಿಕೊಂಡಿದ್ದ.
ಎಲ್ಲರ ಗಮನ ರಮಣ್ಣತ್ತ ತಿರುಗಿತ್ತು. ಲಕ್ಷ್ಮಮ್ಮ, ನಿನಗೆ ಎಂಥ ಹುಡುಗಿ ಬೇಕಪ್ಪ? ನಮ್ಮ ಕಡೆ ಗೊತ್ತಿರೋರು ಇದ್ರೆ ಹೇಳ್ತೀವಿ, ನೀನು ಆಗಿಬಿಡು ಎಂದಾಗ ರಮಣ್ ಗಂಟಲು ಸರಿಪಡಿಸಿಕೊಂಡು, ಜಾಸ್ತಿ ಓದಿರದೇ ಇದ್ರೂ ಪರವಾಗಿಲ್ಲ, ಜೀವನ ಮಾಡಿಕೊಂಡು ಹೋಗಬೇಕು, ಜೀವನ ಮಾಡ್ಕೊಂಡು ಹೋಗೋಕೆ ಗೊತ್ತಿರಬೇಕು, ನೋಡೋಕೆ ಸುಂದರಿ ಅಲ್ಲದೆ ಇದ್ದರೂ ಕಣ್ಣು ಮೂಗು ಬಾಯಿ ಇರುವಲ್ಲಿ ಇದ್ದರೆ ಸಾಕು, ಅವುಗಳು ಅರ್ಧ ವರ್ಕಿಂಗ್ ಕಂಡೀಷನ್ನಲ್ಲಿ ಇದ್ದರೂ ಪರವಾಗಿಲ್ಲ, ಗಂಡನಿಗೆ ಎದುರು ವಾದಿಸೋದು, ಜಗಳ ಕಾಯೋದು, ಶಾರ್ಟಾಗಿ ಹೇಳಬೇಕು ಅಂದರೆ ಗಯ್ಯಾಳಿ ಆಗಿರದೇ ಇದ್ದರೆ ಆಯಿತು ಎಂದಾಗ ಸುದರ್ಶನ ತಟ್ಟನೆ ಅಂದರೆ ರಾಧಾ ಪಕ್ಕ ಉಲ್ಟ ಅನ್ನು ಎಂದಿದ್ದ. ರಮಣ್ ಹಲ್ಲು ಕಿರಿಯುತ್ತಾ ಈ ಹೌದು ಹೌದು ಎಂದಿದ್ದೇನೋ ಹೌದಾಗಿತ್ತು. ಆದರೆ ಅವನ ಮನಸ್ಸು ಮಾತ್ರ ಯಾಕೋ ಬೇರೆಯದೇ ವರಸೆ ತೆಗೆದಿತ್ತು. ರಾಧಾ ಜಾಸ್ತಿ ತರಲೆ ಕೆಡಿಸಿಕೊಳ್ಳದೆ ಅವನ ಬಳಿ ಸರಿದು, ಕ್ಲಾಸಲ್ಲಿ ನಿಮಗೋಸ್ಕರನೇ ಕಾಯ್ತಾ ಇರ್ತಾಳಲ್ಲ ಬಾಯಿ ಬಿಟ್ಕೊಂಡು ಮಿಸ್ ಅನಘ, ಅವಳನ್ನೇ ಕೇಳಿ, ನಿಮ್ಮ ರಿಕ್ವೈರ್ಮೆಂಟ್ಸ್ ಮ್ಯಾಚ್ ಆಗಬಹುದು ಎಂದಾಗ ರಮಣ್ ತೆಪ್ಪಗಾಗಿದ್ದ. ಈ ಹೆಣ್ಣನ್ನು ಮಾತಿನಲ್ಲಿ ಸೋಲಿಸೋಕಾಗೋದುಂಟೆ ಎಂದುಕೊಂಡಿದ್ದ. ಕಾಲೇಜಿನಲ್ಲಿ ಮನೆಯಲ್ಲಿ ರಾಧಾ ರಮಣರ ಕಿತ್ತಾಟಗಳು ಯಾವುದೇ ಅಡೆತಡೆ ಇಲ್ಲದೆ ಸಾಗಿತ್ತು. ಆಗ ಗಣೇಶ ಚತುರ್ಥಿ ಬೇರೆ ಹತ್ತಿರವಾಗುತ್ತಿತ್ತು. ಇನ್ನೇನು ಹಬ್ಬಕ್ಕೆ ಎರಡು ದಿನವಿದೆ ಎಂದಾಗ ರಾಧಾ ಅಂಗಳದಲ್ಲಿ ಪೈಪ್ ಸಹಾಯದಿಂದ ಹೂವಿನ ಗಿಡಗಳಿಗೆ ನೀರು ಹಾಯಿಸುತ್ತಿದ್ದಳು. ಅಲ್ಲೇ ರಮಣ್ ಎದುರಿಗಿನ ಮೈದಾನದಲ್ಲಿ ಆಟ ಆಡುತ್ತಿದ್ದ. ಸುಮಾರು ಹೊತ್ತು ಆಟ ಆಡಿದವನು ಮೈಯೆಲ್ಲ ಬೆವರು ಮಾಡಿಕೊಂಡು ರಾಧಾಳ ಬಳಿ ಒಂಚೂರು ನೀರು ಹಾಯಿಸಿ ಮುಖ ತೊಳೆದುಕೊಳ್ತೀನಿ ಎಂದಾಗ ಸ್ವಲ್ಪವೇ ನೀರು ಹೋಗುವಂತೆ ಪೈಪಿನ ಬಾಯಿ ಬೆರಳಿನಿಂದ ಮುಚ್ಚಿ ಅವನತ್ತ ಹಿಡಿದಿದ್ದಳು. ಮುಗ್ಧನ ಹಾಗೆ ಎರಡು ಕಣ್ಣು ಮುಚ್ಚಿ ನಿಂತವನ ಕಂಡು ಪೈಪಿನ ಬಾಯಿ ಮುಚ್ಚಿದ ಬೆರಳನ್ನು ಸರಿಸಿಬಿಟ್ಟಿದ್ದಳು. ನೀರು ಸರ್ರನೆ ಹಾರಿ ಅವನ ಮುಖವನ್ನಷ್ಟೇ ಅಲ್ಲದೆ ಅವನ ಮೈಯನ್ನು ತೊಯ್ದು ತೊಪ್ಪೆಯಾಗಿಸಿತ್ತು. ಕೊಡ್ರಿ ಇಲ್ಲಿ, ಸರಿಯಾಗಿ ನೀರು ಹಾಕೋಕ್ಕೂ ಬರಲ್ಲ ನಿಮಗೆ ಎಂದು ಅವಳ ಕೈಯಿಂದ ಪೈಪ್ ಕಸಿದುಕೊಂಡು ತಾನೇ ಮುಖವನ್ನೆತ್ತಿ ನೀರು ಮುಖದ ಮೇಲೆ ಬರುವಂತೆ ಪೈಪ್ ಎತ್ತಿ ಹಿಡಿದಿದ್ದ. ಅವನ ಹಣೆಯಷ್ಟೇ ಅಲ್ಲದೆ ತಲೆಯನ್ನು ಒದ್ದೆಯಾಗಿಸಿ ಸುಯ್ಯನೆ ಅವನ ಕುತ್ತಿಗೆ ಎದೆಯ ಮೇಲೆ ಹರಿದು ಹೋಗುತ್ತಿತ್ತು ನೀರು. ಟೀ ಶರ್ಟ್ ಒದ್ದೆಯಾಗಿದ್ದರಿಂದ ಅವನ ಆರಡಿ ಎತ್ತರಕ್ಕೆ ಹೇಳಿ ಮಾಡಿಸಿದ ಅವನ ಅಂಗ ಸೌಷ್ಠವ ಸರಿಯಾಗಿ ಎದ್ದು ಕಾಣುತ್ತಿತ್ತು. ಆಟ ಆಡಿ ಜಿಮ್ನಲ್ಲಿ ಹುರಿಗೊಳಿಸಿದ ದೇಹವದು ಎಂದು ನೋಡಿದವರು ತಕ್ಷಣ ಹೇಳಬಹುದಿತ್ತು. ರಾಧಾ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನಿಂತುಕೊಂಡು ನೋಡುತ್ತಿದ್ದಳು. ತಲೆಗೂ ಸ್ವಲ್ಪ ನೀರು ಬಿಟ್ಟುಕೊಂಡಿದ್ದ.
ಸಮಾಧಾನವಾಗುವಷ್ಟು ನೀರು ಸುರಿದುಕೊಂಡು ತಲೆ ಜೋರಾಗಿ ಆಡಿಸಿದ್ದ. ತಲೆ ಕೂದಲಲ್ಲಿ ಬಂದಿಯಾಗಿದ್ದ ನೀರಿನ ಹನಿಗಳು ರಾಧಾಳ ಮುಖಕ್ಕೆ ಹೋಗಿ ಬಡಿದಿತ್ತು. ತಲೆ ಕೂದಲಲ್ಲಿ ಒಮ್ಮೆ ಕೈ ಆಡಿಸಿಕೊಂಡು ಇಡೀ ಅಂಗೈಯಿಂದ ಮುಖವನ್ನೊಮ್ಮೆ ಒರೆಸಿಕೊಂಡಿದ್ದ. ಅಷ್ಟಾಗಲೂ ರಾಧಾ ಅವನನ್ನೇ ಯಾವುದೋ ಒಂದು ಅದ್ಭುತ ಕಂಡ ಹಾಗೆ ನೋಡುತ್ತಾ ನಿಂತಿದ್ದಳು. ಒಂದು ಕ್ಷಣದ ನಂತರ ಎಚ್ಚೆತ್ತು ನನ್ನ ಸ್ನಾನ ಎಲ್ಲ ಹಾಳಾಯಿತು ಎಂದು ಮುಖ ಒರೆಸಿಕೊಳ್ಳುತ್ತಾ ಹೊರಟವಳನ್ನು ರಮಣ್ಣ ಧ್ವನಿ ಎಚ್ಚರಿಸಿತ್ತು. ಮತ್ತೆ ಧ್ವನಿ ಕೇಳಿ ಅಲ್ಲೇ ನಿಂತಳು. ಮಿಸ್ ರಾಧಾ, ಅದ್ಯಾಕೆ ಬೇಜಾರು ಮಾಡ್ಕೊಳ್ತೀರಾ, ತಗೊಳ್ಳಿ ಎಂದು ಸ್ವಲ್ಪವೂ ಯೋಚನೆ ಮಾಡದೆ ಪಕ್ಕದಲ್ಲಿದ್ದ ಬಕೆಟು ಎತ್ತಿ ಅವಳ ಮೈಗೆ ಚೆಲ್ಲಿದ್ದ. ಅದರ ಬಣ್ಣ ನೋಡಿ ರಮಣ್ ತಲೆ ಮೇಲೆ ಸುರಿದುಕೊಂಡ ನೀರಷ್ಟು ಆವಿಯಾಗಿ ಮತ್ತೆ ಬೆವರು ಮೂಡುವಷ್ಟು ಟೆನ್ಷನ್ ಆಗಿತ್ತು. ಅದು ಹಬ್ಬದ ಪ್ರಯುಕ್ತ ಅಂಗಳ ಸಾರಿಸಲು ಬಕೆಟ್ಟಿನಲ್ಲಿ ತಿಳಿ ಮಾಡಿಟ್ಟ ಸಗಣಿಯಾಗಿತ್ತು. ಕೊಚ್ಚೆಯಲ್ಲಿ ಬಿದ್ದ ನಾಯಿ ಮರಿಯಂತಾಗಿದ್ದಳು ಹುಡುಗಿ. ನಗುವಷ್ಟು ಧೈರ್ಯವಿರಲಿಲ್ಲ ಅವನಿಗೆ. ಈಗ ಈ ಕುಳ್ಳಿ ಲೇಡಿ ಕರ್ಜನ್ ಕಾಳಿಯ ಅವತಾರ ತಾಳಿ ನನ್ನ ರುಂಡ ಎಗರಿಸ್ತಾಳೆ ಅಲ್ವಾ, ನನ್ನನ್ನು ಕಚಕಚ ಅಂತ ಕತ್ತರಿಸಿ ಬೀದಿಯಲ್ಲಿ ಇರೋ ನಾಯಿಗಳಿಗೆ ಹಾಕ್ತಾಳೆ ಎಂದುಕೊಳ್ಳುತ್ತಿದ್ದ. ಆದರೆ ಅವಳು ಒಂದೂ ಮಾತನಾಡದೆ ಬಂದು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದಳು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಈ ಸ್ಟೋರಿ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮಗೆ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಇದರಿಂದ ಮುಂದಿನ ವಿಡಿಯೋ ಹಾಕೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. Thank you, thank you so much.